ನಾಲೆಜ್ ಅದ, ಅವ್ರ ಹೆಸರನ್ನ ಉಲ್ಲೇಖ ಮಾಡೀನಿ. ಅವ್ರ ಕಡೆ ಭಾಳಷ್ಟು ಮಾಹಿತಿ ಅದಾವ ಇದ್ರ ಬಗ್ಗೆ. ಆಮೇಲೆ ಗಾಂಧಿ ಅವರು, ನಾನು ಹಿಂದಿನ ಸಲ ಶಾಸಕ ಬಾಗೇವಾಡಿ ಕ್ಷೇತ್ರನಾಗಿದ್ದೆ, ಅಲ್ಲಿ ಹುದ್ಲಿ ಒಳಗೆ ಕುಬ್ರಿಯಲ್ಲಿ ಆಶ್ರಮ ಇತ್ತು, ಅಲ್ಲಿ 8 ದಿವಸ ಇದ್ರು. ಈ ರೀತಿಯಾದ ಆಶ್ರಮ ಉಳಿದಿಲ್ಲ. ಅದನ್ನು ರಿಪ್ಲಿಕಾ ತಯಾರು ಮಾಡಿ ಮಾಡೆಲ್ ಮಾಡುವಂಥದ್ದು. ಇಲ್ಲಿ ಆದಂಥ ಅಧಿವೇಶನದ ಫೋಟೋಗಳು ಅದಾವ, ಅದನ್ನು ರಿಪ್ಲಿಕಾ ಮಾಡಿ ಇಲ್ಲಿ ಒಂದು ಮಾಡಿ ಹೆಂಗೆ ಅಧಿವೇಶನ ಆಯ್ತು ಅನ್ನೋದು ತೋರ್ಸಕ್ಕೂ ಬರುವಂಥದ್ದು ಆಗ್ತದೆ. ಅದನ್ನು ಮಾಡ್ಬೇಕಂತ ಹೇಳಿ ಆಮೇಲೆ ಅದಕ್ಕೆ ಎಲ್ಲ ಕಾಂಗ್ರೆಸ್ನ ಮಂತ್ರಿಗಳು ಆ ದಿವಸ ಅದಕ್ಕೆ ಅನುಮೋದನೆ ಕೊಟ್ಟರು. ಎಚ್ ಕೆ ಪಾಟೀಲ್ ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಮುಖ್ಯಮಂತ್ರಿಗಳು ಮಾತಾಡಿದ ನೆನಪಿಲ್ಲ. ಆದರೆ ಎಲ್ಲರೂ ಹೇಳಿದ ಅಭಯ ಪಾಟೀಲ್ ಹೇಳಿದ ಪ್ರಸ್ತಾವ ಸರಿಯಾದ, ಅದನ್ನು ನಾವು ಮಾಡ್ತೀವಿ, ಕೇಂದ್ರ ಸರ್ಕಾರದಿಂದನೂ ನಾವು ಇದನ್ನು ಮಾಡ್ಕೋತೀವಿ, ರಾಜ್ಯ ಸರ್ಕಾರದಿಂದ ಪಕ್ಷಾತೀತವಾಗಿ ಇದನ್ನು ಜನರ ಕಾರ್ಯಕ್ರಮ ಆಗಬೇಕಿದು. ಇದು ಕಾಂಗ್ರೆಸ್ ಕಾರ್ಯಕ್ರಮ ಆಗತ್ತದ, ಅದು ಜನರ ಕಾರ್ಯಕ್ರಮ ಆಗಬೇಕು, ಆ ನಿಟ್ಟಿನಲ್ಲಿ ಮಾಡ್ತೇವೆ ಅಂತ ಹೇಳಿ ಆನ್ ರೆಕಾರ್ಡ್ ಅದ, ಅದು ಫ್ಲೋರ್ನಾಗ ಎಲ್ಲರೂ ಚರ್ಚೆ ಮಾಡಿದ್ದದ. ಅದಾದ ನಂತರ ಈಗ ಒಂದು 3 ತಿಂಗಳ ಹಿಂದೆ ಒಂದು ಡಿ ಸಿ ಆಫೀಸ್ನಾಗ ಪತ್ರಿಕೆ ಮುಖಾಂತರ ಓದಿದ್ದು ನಾನು, 100 ವರ್ಷದ ಕಾರ್ಯಕ್ರಮ ಬಗ್ಗೆ ಡಿ ಸಿ ಅವರು ಒಂದು ಮೀಟಿಂಗ್ ಕರೆದಿದ್ರಂತೆ. ನಾನು ಕರೆದೇ ಇಲ್ಲ ಆ ಕಾರ್ಯಕ್ರಮಕ್ಕೆ, ಉತ್ತರ ಕ್ಷೇತ್ರ ಶಾಸಕರ ಹೆಸರು ಓದಿದ್ದು ನಾನು. ಅಂದ್ರೆ ಅವಾಗಿಂದನೇ ಇದು ಒಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಂತ ತಿಳ್ಕೊಂಡು ಅವ್ರು ಮಾಡೋದ್ರೆ ತಪ್ಪದ. ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಲ್ಲ. ಮಹಾತ್ಮ ಗಾಂಧೀಜಿಯವರ ತಮ್ಮ ಜೀವನಮಾನದಲ್ಲಿ ಒಂದೇ ಸಲ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ. ಈಗ ನೀವು ಬೋರ್ಡ್ ನೋಡಿರ್ಬೋದು, AICC ಅಧ್ಯಕ್ಷ. ಅವಾಗ AICC ಇಲ್ಲಾಗಿದ್ದು, ಈಗ AICC ಆಗಿದ್ದು, ಅವಾಗ ರಾಷ್ಟ್ರೀಯ ಕಾಂಗ್ರೆಸ್ ಇತ್ತು. ನೀವೆಲ್ಲ ಬ್ಯಾನರ್ ಒಳಗೆ ನೋಡಿರ್ಬೇಕು. ಗಾಂಧಿ ಅವ್ರದ್ದು ಒಂದು ಕಾರ್ಟೂನ್ ಟೈಪ್ ಅಂದ್ರೆ ಒಂದು ಹಿಂಗೆ ರೇಖಾಚಿತ್ರ ಒಳಗೆ ಇಷ್ಟು ಚಿತ್ರ ಅದಾವ, ಉಳ್ಕಿದ ಚಿತ್ರಗಳು ಎಲ್ಲ ದೊಡ್ಡ ಅದಾವ. ಚಿತ್ರ ಹಚ್ಚೋದಿತ್ತಂದ್ರೆ ಕಾಂಗ್ರೆಸ್ ಬಾವಿ ಅಂತ ಏನು ಅದ ಈಗ ಅಲ್ಲಿ ನೂರಾರು ಚಿತ್ರಗಳು ಅದಾವ. ಅವಾಗ ಗಾಂಧೀಜಿಯವರು ಬಂದಂತಹ ರೈಲ್ವೆ ಸ್ಟೇಷನ್ ಇರ್ಬೋದು, ಅಥವಾ ಗಂಗೂಬಾಯಿ ಹಾನಗಲ್ ಅವ್ರದ್ದು ಚಿತ್ರ ಇರ್ಬೋದು, ಅಥವಾ ಆ ಸ್ಥಳದ ಮಹನೀಯರು ಬಂದಂಥ ಅಂಥ ಚಿತ್ರಗಳು ಬ್ಯಾನರ್ಗಳು ಮಾಡಿ ದೊಡ್ಡ ದೊಡ್ಡ ಬೆಳಗಾವಿ ಒಳಗೆ ಪ್ರದರ್ಶನ ಮಾಡಿದ್ರೆ ಬೆಳಗಾವಿ ಜನರಿಗೆ ಗುರುತಾಗ್ತಿತ್ತು. ಅದನ್ನು ಬಿಟ್ಟು ಇವ್ರ ಮುಖಾನ ತೋರ್ಸಕ್ಕೆ ಎಲ್ಲರೂ ತಮ್ಮ ತಮ್ಮ ಬ್ಯಾನರ್ ಹಾಕೊಂಡ್ಬಿಟ್ಟಿದ್ದಾರೆ ಬರೀ ಕಾಂಗ್ರೆಸ್ದನ್ನ. ನಿಮಗೆ ಗಾಂಧೀಜಿ ಅವ್ರದ್ದು ನೀವು ನಿಜವಾಗಿ ಮಾಡ್ತಿದ್ರಂದ್ರೆ ಗಾಂಧೀಜಿ ಅವ್ರ ಪೋಸ್ಟರ್ ಹಾಕ್ತಿದ್ರಿ. ಅವಾಗ 100 ವರ್ಷನಾಗ ನನ್ನ ಲೆಕ್ಕಲೆ ಒಂದು 100 ಪೋಸ್ಟರ್ಗಳು ಅದಾವ ಅವಾಗಿನ ಅಧಿವೇಶನದ್ದು. ಅದನ್ನು 10 ಬೈ 20, 20 ಬೈ 40 ಮಾಡಿ ಹಾಕಬೇಕಾಗಿತ್ತು. ಅದು ಮಾಡ್ದೇನೆ ಇದು ಒಂದು ಪಕ್ಷದ ಕಾರ್ಯಕ್ರಮ, ಒಂದು ಪಕ್ಷದ ಕಾರ್ಯಕ್ರಮ ಮಾಡಲಿ, ನಮ್ಮದು ಬೇಡ ಅನ್ನೋದಿಲ್ಲ. ಸರ್ಕಾರಿ ಹಣದೊಳಗೆ ಪಕ್ಷದ ಕಾರ್ಯಕ್ರಮ ಮಾಡುವಂಥದ್ದು ತಪ್ಪು. ಆಮೇಲೆ ನಾವು ಯಾರೂ ವಿರೋಧ ಮಾಡಿಲ್ಲ, ನಾವೇ ಅವ್ರು ನನ್ನ ಲೆಕ್ಕಲೆ ನನಗೆ ಗುರುತಿದ್ದ ಮಟ್ಟಿಗೆ ನಾವೇ ಅದನ್ನು ಜಾಗೃತಿ ಮಾಡಿದ್ದೀವಿ. 100 ವರ್ಷ ಆಗೈತಿ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಅವ್ರು ಮರ್ತ ಬಿಟ್ಟಿದ್ರು ಅದನ್ನು. ನಾವು ಹೇಳೋಣ ಇವ್ರು ಜಾಗೃತಿ ಆಗಿದ್ದಾರೆ. ಮತ್ತು ಹಿಂದ್ಗಡೆನೂ ನಮ್ಮ ನಾಯಕರು ಅದನ್ನು ಯಾವಾಗ ಮಾಡ್ತೀರಿ ಏನು ಮಾಡ್ತೀರಿ ಅಂತ ಕೇಳಿದಾಗ ಕಾರ್ಯಕ್ರಮಕ್ಕೆ ಚಾಲನೆ ಕೊಡುವಂಥದ್ದಾಗಿದ್ದದ. ಆದರೆ ಇವತ್ತು ಏನು ಕಾರ್ಯಕ್ರಮ ಆಗತೈತಿ ಅದು ಒಂದು ಪಕ್ಷಕ್ಕೆ ಸೀಮಿತ ಆಗಿರುವಂಥ ಕಾರ್ಯಕ್ರಮ. ಗಾಂಧೀಜಿಯವರ ಬಂದಂತಹ ವಿಚಾರವನ್ನು ಜನರಿಗೆ ತಿಳಿಸೋದು ಬಿಟ್ಟು ತಮ್ಮ ವಿಚಾರವನ್ನು ತಿಳ್ಸೋಕೆ ಒಂದು ಕಾರ್ಯಕ್ರಮ ಮಾಡತ್ತಂದ್ರೆ ತಪ್ಪೈತಿ. ಇದು ಎಲ್ಲರನ್ನೂ ಕರೆದು ಮಾಡಿದ್ರು ಅಂತಂತಂದ್ರೆ ಏನೋ ಒಂದು ಗಾಂಧೀಜಿಯವರ ಇಲ್ಲಿ ಬಂದಂತಹ 100 ವರ್ಷದ ಹಿಂದಿನ ಕಾರ್ಯಕ್ರಮಕ್ಕೆ ನಿಜವಾಗಿ ಅದಕ್ಕೆ ಗೌರವ ಕೊಟ್ಟಂಗೆ ಆಗ್ತಿತ್ತು. ಆದರೆ ಇವತ್ತು ಅದು ಆಗದನ ಗಾಂಧೀಜಿಯವ್ರ ಫೋಟೋ ಸಣ್ಣದು ಹಾಕಿ ತಮ್ಮ ಫೋಟೋ ದೊಡ್ಡ ಹಾಕ್ಕೊಂಡು ತಮ್ಮದ ಕಾರ್ಯಕ್ರಮ ಇರುವ ಹಂಗೆ ಬಿಂಬಿಸುವಂಥದ್ದು ಮಾಡತ್ತಾರ, ತಪ್ಪು ಮಾಡತ್ತಾರ. ಮತ್ತು ನಾವು ಅಧಿವೇಶನದಾಗ ಮಾತಾಡಿದ್ದೈತಿ, ನೀವು ಒಪ್ಪಿದ್ದೀರಿ. ಅದಕ್ಕೆ ತಪ್ಪಿ ಇವತ್ತು ತಮ್ಮದೇ ವೈಭವೀಕರಣ ಮಾಡುವಂಥದ್ದು. ನಿಮ್ಮ ಕಾರ್ಯಕ್ರಮ ಇತ್ತಂತಂದ್ರೆ ನೀವು ರೊಕ್ಕ ಖರ್ಚು ಮಾಡಿ ಮಾಡಿ, ನಮ್ಮದು ಅಭ್ಯಂತರದಿಂದ. ಎಲ್ಲ ಕಡೆ ಬರೀ ಲೈಟ್ ಹಚ್ಚಿದ್ದಾರೆ. ಲೈಟ್ ನಾಡ್ದು 28ನೇ ತಾರೀಕು ನಂತರ ಲೈಟ್ ಉಳಿಯೋದಿಲ್ಲ. ಅವು ಹೋಗೋ ಎಲ್ಲ ಮೈಸೂರಿಗೆ ಮತ್ತೆ ಆ ಲೈಟ್ ಹೆಂಗೆ ಹಚ್ಚಿದಾರು, ಏನು ಹಚ್ಚಿದಾರು, ಅದ್ರ ಬ್ಯಾಗ್ ನಾ ಅದ್ರ ಹಿಂದೆ ಹೋಗೋದಿಲ್ಲ. ಅದು ನಮ್ಗೆ ಅವಶ್ಯಕತೆ ಇಲ್ಲ. ಅದ ಜಗದೀಶ್ ಶೆಟ್ಟರ್ ಸಾಹೇಬ್ರು ಹೇಳ್ದಂಗೆ ಇವತ್ತು MP ಅವ್ರು ಅದಾರ, MP ಅವ್ರು ಸಂಪರ್ಕ ಮಾಡಿಲ್ಲ. ಈಗ ನಾ ಕಾರ್ಡ್ ನೋಡೀನಿ, ವಿಶ್ವೇಶ್ವರ ಹೆಗಡೆ ಈ ಜಿಲ್ಲಾನಾಗ ಪ್ರತಿಯೊಂದು ಕಾರ್ಯಕ್ರಮ ಕಾರವಾರ ಕ್ಷೇತ್ರದವ್ರು ಹಾಕ್ತಾರೆ. ಪ್ರೋಟೋಕಾಲ್ ಪ್ರಕಾರ ಅವ್ರದ್ದು ಆ ಇದ್ರೊಳಗೆ ಹೆಸರು ಇಲ್ಲ, ಅವ್ರದ್ದು ಇಲ್ಲ. ಮತ್ತು ಜಗದೀಶ್ ಶೆಟ್ಟರ್ ಸಾಹೇಬ್ರು ಇನ್ನೂ ತನಕ ಯಾರೂ ಇಲ್ಲ. ಕಾರ್ಡ್ಗಳು ಇವತ್ತು ಬಂದಾವ ನಮಗೆ, ಅದು ಯಾರೋ ಒಬ್ರು ಬಂದು ಕೊಟ್ಟು ಹೋದ್ರು. ಅದ್ರೊಳಗೆ ನಂದು ಮೊದಲು ನನ್ನ ಹೆಸರು ಮಿಸ್ಟೇಕ್ ಮಾಡಿ ಸರ್, ಮಾನ್ಯ ಬಿಟ್ಟು ಸಾಮಾನ್ಯ ಹಿಂಗೇನೋ ಮಾಡಿ ಕಳಿಸಿದ್ರು, ಮತ್ತೆ ಹಿಂದ್ಗಡೆ ಮಾಡಿ ಅದು ಕರೆಕ್ಷನ್ ಮಾಡಿ ಕಳಿಸಿದ್ದಾರೆ.
ಕರೆಕ್ಷನ್.
ಮಾಡಿ ಏನು ಪ್ರಿಂಟಿಂಗ್ ಮಿಸ್ಟೇಕ್ ಆಗ್ತಿರ್ತಾವೆ, ಆದ್ರೆ ಪ್ರೋಟೋಕಾಲ್ ಮೇಂಟೈನ್ ಮಾಡುವಂಥದ್ದಾಗಿಲ್ಲ. ತಮ್ಮದ ಪಕ್ಷದ ಕಾರ್ಯಕ್ರಮ ಮಾಡುವಂಥದ್ದು ಮಾಡೋದು ತಪ್ಪದ. ಮತ್ತು ಏನೈತಿ, ಈಗ ಏನರೇ ಒಂದು ಮ್ಯೂಸಿಯಂ ಮಾಡುವಂಥದ್ದು ಏನರ ಯೋಜನೆ ಐತಿ? ಇಲ್ಲ. Light and sound show ಬಗ್ಗೆ ಅಂದ್ರೆ ಅವಾಗಿನ ಘಟನೆಗಳ ಬಗ್ಗೆ ಈಗಿನ ಜನರಿಗೆ ಪೀಳಿಗೆಗಳಿಗೆ ತಿಳಿಬೇಕಂತ ಹೇಳಿ ನಿರಂತರ ಕಾರ್ಯಕ್ರಮ ಮಾಡುವಂಥದ್ದು. ಲೈಟ್ ಆ್ಯಂಡ್ ಸೌಂಡ್ ಶೋದು ಒಂದು 25-50 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಆಗ್ತದೆ. ಅದನ್ನು ಏನಾರ ಮಾಡಿದಾರೇನು? ಇಲ್ಲ. ಗಂಗಾಧರ ದೇಶಪಾಂಡೆ ಅಂತವ್ರದ್ದು ಹಿಂದೆ ಆದಂಥ ಅವ್ರದ್ದೆಲ್ಲರದು ಸ್ವಾತಂತ್ರ್ಯ ಸೈನಿಕರದ್ದು ಉತ್ತರ ಕರ್ನಾಟಕನಾಗಿನವ್ರದ್ದು ಸ್ಮಾರಕ ಮಾಡಂತ ಹೇಳ್ತೀವಿ. ಒಂದು ಪಾರ್ಕ್ ಮಾಡಿ ಆ ಪಾರ್ಕ್ನಾಗ ಒಂದು 25 ಎಕರೆ ಪಾರ್ಕ್ ಒಳಗೆ ಆ ಸಮಯನಾಗ ಆದಂಥ ಘಟನೆಗಳನ್ನು ಮರುಕಳಿಸುವಂಥದ್ದು ಮಾಡುವಂಥದ್ದು, ಅಥವಾ ಅವಾಗ ಆದಂತಹ ಅಧಿವೇಶನದ ಚಿತ್ರ ಏನಿದಾವೆ ಅದನ್ನು ರೆಪ್ಲಿಕಾ ಮಾಡಿ ಈಗಿನ ಜನಕ್ಕೆ ತೋರಿಸುವಂಥದ್ದು. ಇದೇನಾರ ಮಾಡಿದ್ರೆ ಒಂದು ಸ್ವಲ್ಪ ಹೇಳಿ ಜನರಿಗೆ ಗುರ್ತಾಗಲಿ. ಬರೀ ನಿಮ್ಮ ಪೋಸ್ಟರ್ಗಳು ಹಿಂದೂ ನೋಡಿದ್ದೇವೆ, ಈಗೂ ನೋಡ್ತಾರೋ, ಅದನ್ನು ತೋರಿಸುವಂಥದ್ದೇನು ಅವಶ್ಯಕತೆ ಐತಿ? ಅದಕ್ಕೆ ಇದು ದುರ್ದೈವ ಅಂತ ಹೇಳ್ತೇನೆ ನಾನು.